Hi friends, welcome to my channel. Friends, ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಕನಕ ಹುಷಾರಿಲ್ಲದೆ ಹಾಸ್ಪಿಟಲಲ್ಲಿ ಇರ್ತಾಳೆ. ಆಗ ಅಲ್ಲಿಗೆ ಅರುಣ್ ಕೂಡ ಬಂದಿರ್ತಾನೆ, ಹಾಗೆ ಸೂರ್ಯ ಕೂಡ ಬಂದಿರ್ತಾನೆ. ಅರುಣನ್ನು ನೋಡಿ ಸೂರ್ಯನಿಗೆ ಜೋರು ಕೋಪ ಬರುತ್ತೆ. ಅವರಿಬ್ಬರ ನಡುವೆ ತುಂಬ ಜಗಳಗಳು ಆಗುತ್ತೆ. ಆನಂತರ ಮೀನನ ತಾಯಿ ಹೇಳ್ತಾರೆ ಅರುಣ್ನ ತಾಯಿ ಹತ್ರ, ನೋಡಿ ಅಮ್ಮ, ನೀವು ಈ ಥರ ಬಂದರೆ ನಮ್ಮ ಅಳಿಯಂದ್ರಿಗೆ ಇಷ್ಟ ಆಗಲ್ಲ, ನನಗೀಗ ನನ್ನ ಮಗಳೇ ಮುಖ್ಯ, ನಮ್ಮ ಅಳಿಯಂದ್ರು ಒಪ್ಪದೇ ಇದ್ದರೆ ಈ ಮದುವೆ ಆಗೋದು ಇಲ್ಲ ಅಂತ ಹೇಳಿ ಖಡಕ್ಕಾಗಿ ಮೀನನ ತಾಯಿ ಹೇಳಿಬಿಡ್ತಾರೆ ಅರುಣ್ನ ತಾಯಿಗೆ. ಹಾಗೆ ಮೀನನ ತಾಯಿ ಅರುಣ್ನ ತಾಯಿ ಹತ್ರ ಹೇಳ್ತಾರೆ, ನಮಗೆ ತುಂಬ ನೋವಾಗ್ತಾ ಇದೆ, ನಮಗೆ ಇನ್ನಷ್ಟು ನೋವು ಕೊಡಬೇಡಿ, ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿಬಿಡಿ ಅಂತ ಹೇಳಿ. ಹಾಗೆ ಅರುಣ್ನ ತಾಯಿ ಮತ್ತು ಅರುಣ್ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಡಾಕ್ಟರ್ ರಿಪೋರ್ಟ್ಸ್ಗಳನ್ನೆಲ್ಲ ನೋಡ್ತಾರೆ. ಮತ್ತು ಮೀನನ ಹತ್ರ ಕೇಳ್ತಾರೆ, ನಿಮ್ಮ ಮೀನ ಮತ್ತು ಮೀನನ ತಾಯಿ ಇರ್ತಾರೆ. ಆಗ ಮೀನನಲ್ಲಿ ಕೇಳ್ತಾರೆ, ನಿಮ್ಮ ಡಾಟರ್ಸ್ಗೆ ಏನಾದರೂ ಪರ್ಸ್ನಲ್ ಪ್ರಾಬ್ಲಮ್ ಇದೆಯಾ ಅಂತೇಳಿ. ಆಗ ಮೀನಾ ಹೇಳ್ತಾಳೆ, ಹಾಗೇನಿಲ್ಲ ಡಾಕ್ಟರ್ ಅಂತೇಳಿ. ಆಗ ಡಾಕ್ಟ್ರ್ ಮತ್ತೆ ಹೇಳ್ತಾರೆ ಮೀನನ ಹತ್ರ, ಕನಕನಿಗೆ ದೇಹಕ್ಕೆ ಸಂಬಂಧಪಟ್ಟ ಯಾವುದೇ ತೊಂದರೆಗಳಿಲ್ಲ, ಆದರೆ ಅವಳು ಟೆನ್ಷನ್ ಜಾಸ್ತಿ ತಗೊಂಡ ಕಾರಣ ಬಿ ಪಿ ಲೋ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಡಾಕ್ಟ್ರ್ ಏನು ಏನಾದರೂ ತೊಂದರೆ ಇದೆ ಅಂತೇಳಿ. ಆಗ ಡಾಕ್ಟ್ರ್ ಹೇಳ್ತಾರೆ, ಕಾಮ್ ಡೌನ್, ಈಗ ಏನು ತೊಂದರೆ ಇಲ್ಲ, ಇದನ್ನು ಹೀಗೆ ಬಿಟ್ಟರೆ ಅವಳ ದೇಹಕ್ಕೆ ತೊಂದರೆ ಆಗ್ಬೋದು ಅಂತ ಹೇಳಿ ಹೇಳ್ತಾರೆ. ಮತ್ತು ಡಾಕ್ಟ್ರ್ ಹೇಳ್ತಾರೆ, ಆದಷ್ಟು ಬೇಗ ಅವಳು ಯಾವ ಬಗ್ಗೆ ಡಿಪ್ರೆಷನ್ಗೆ ಹೋಗಿದ್ದಾಳೆ ಅದನ್ನು ಏನು ಅಂತ ತಿಳ್ಕೊಂಡು ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡಲಿಕ್ಕೆ ನೋಡಿ ಅಂತ ಹೇಳಿ ಹೇಳ್ತಾರೆ. ಇದು ಹೀಗೆ ಮುಂದುವರಿದರೆ ಮುಂದೆ ಅವಳಿಗೆ ಬಿ ಪಿ ವೇರಿಯೇಷನಿಂದ ಹಾರ್ಟ್ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ತುಂಬ ಇದೆ ಅಂತೇಳಿ ಡಾಕ್ಟ್ರ್ ಹೇಳ್ತಾರೆ. ಆಗ ಮೀನನ ತಾಯಿಗೆ ತುಂಬ ಹೆದರಿಕೆ ಆಗುತ್ತೆ. ಮತ್ತು ಮೀನನ ತಾಯಿ ಕುಸುಮಮ್ಮ ಕೇಳ್ತಾರೆ, ಡಾಕ್ಟ್ರೇ ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ ಅಂತೇಳಿ. ಆಗ ಡಾಕ್ಟ್ರ್ ಹೇಳ್ತಾರೆ, ಹೆದರಬೇಡಿ, ನಾನು ಕೊಡುವಂಥ ಟ್ಯಾಬ್ಲೆಟನ್ನು ಕರೆಕ್ಟಾಗಿ ಕೊಡಿ, ಹಾಗೆ ಅವಳ ಹತ್ರ ಹೇಳಿ ಮನಸ್ಸು ಬಿಚ್ಚಿ ಮಾತಾಡಲಿಕ್ಕೆ ಹೇಳಿ ಅಂತೇಳಿ ಹೇಳ್ತಾರೆ. ಮತ್ತು ಮೀನಾ ಕೇಳ್ತಾಳೆ, ಅವಳನ್ನು ಯಾವಾಗ ಡಿಸ್ಚಾರ್ಜ್ ಮಾಡ್ತೀರಾ ಅಂತ. ಅದಕ್ಕೆ ಡಾಕ್ಟ್ರ್ ಹೇಳ್ತಾರೆ, ಇವಾಗ ನಾನು ಡ್ರಿಪ್ಸ್ ಹಾಕಿದ್ದೇನೆ, ಅದೆಲ್ಲ ಕಂಪ್ಲೀಟ್ ಆಗಲಿ, ಆನಂತರ ನೋಡುವ, ಡಿಸ್ಚಾರ್ಜ್ ಮಾಡುವ ಅಂತ ಹೇಳಿ ಹೇಳ್ತಾರೆ. ಮತ್ತು ಕುಸುಮಮ್ಮ ಮೀನನ ಹತ್ರ ಕೇಳ್ತಾರೆ, ಏನಾಯಿತು ಇವಳಿಗೆ, ಅಷ್ಟು ಆರೋಗ್ಯವಾಗಿದ್ಲು ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಅವಳು ಈಗಾಗಲಿಕ್ಕೆ ನಾವೇ ಅಲ್ವಮ್ಮ ಕಾರಣ. ಅದಕ್ಕೆ ಕುಸುಮಮ್ಮ ಹೇಳ್ತಾಳೆ, ಏನು ಹೇಳ್ತಿದ್ಯಾ? ಆಗ ಮೀನಾ ಹೇಳ್ತಾಳೆ, ಅವಳು ಅರುಣನ್ನು ತುಂಬ ಪ್ರೀತಿಸ್ತಿದ್ದಾಳೆ ಅಮ್ಮ, ಅವರಿಂದ ದೂರ ಮಾಡಿದರೆ ಅವಳು ಬದುಕುವುದೇ ಇಲ್ಲ ಅಂತ ಹೇಳ್ತಾ ಇದ್ಲು, ಹಾಗೆ ಹೀಗೆ ಅಂತ ಹೇಳ್ತಾಳೆ ಮೀನಾ. ನಾವು ಬಲವಂತವಾಗಿ ಅವರಿಬ್ಬರನ್ನು ದೂರ ಮಾಡ್ತಾಯಿದ್ವಿ, ಅದಕ್ಕೆ ಹೀಗೆಲ್ಲ ಆಗ್ತಾ ಇರೋದು ಅಂತೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಮೀನನ ತಾಯಿ ಕುಸುಮಾವತಿ ಹೇಳ್ತಾರೆ, ಆ ಹುಡುಗನನ್ನು ಕಂಡ್ರೆ, ಅರುಣ್ ಅರುಣನ ಕಂಡ್ರೆ ಸೂರ್ಯನಿಗೆ ಆಗೋದಿಲ್ಲ ಅಲ್ವಾ, ನಾನು ನಮ್ಮ ಅಳಿಯಂದ್ರ ಮಾತನ್ನು ಮೀರಿ ಹೇಗೆ ಮದುವೆ ಮಾಡೋಕ್ಕೆ ಆಗುತ್ತೆ ಅಂತೇಳಿ. ಆಗ ಮೀನಾ ಹೇಳ್ತಾಳೆ, ಅಮ್ಮ ಅವರನ್ನು ಬಿಟ್ಟಾಕಮ್ಮ, ಅವರು ಕೋಪದಿಂದ ಆ ಥರ ಮಾತಾಡ್ತಾ ಇದ್ದಾರೆ ಅಂತೇಳಿ ಹೇಳ್ತಾಳೆ. ಅದಕ್ಕೆ ಮತ್ತೆ ಕೇಳ್ತಾಳೆ ಮೀನಾ ತಾಯಿ ಹತ್ರ, ಅಮ್ಮ ಅರುಣ್ನ ಬಗ್ಗೆ ನಿನ್ನ ಅಭಿಪ್ರಾಯವೇನು ಅಂತ ಹೇಳಿ. ಅದಕ್ಕೆ ಕುಸುಮಮ್ಮ ಹೇಳ್ತಾರೆ, ಅರುಣ್ ಒಳ್ಳೆ ಹುಡುಗನ ಥರ ಕಾಣಿಸ್ತಾನೆ ಅಂತೇಳಿ. ಆಗ ಮೀನಾ ಹೇಳ್ತಾಳೆ, ಅಮ್ಮ ಬಟ್ಟೆಗೆ ಸೂಜಿಯೇ ಬೇಕು ಅಂತ ಹೇಳಿ, ಅಂದರೆ ನಮ್ಮ ಕನಕನ ಸ್ಥಿತಿ ಕೂಡ ಅದೇ ರೀತಿಯಲ್ಲಿದೆ, ಹರಿದೋಗಿರುವಂಥ ಬಟ್ಟೆಯನ್ನು ಹೊಲಿಲಿಕ್ಕೆ ಸೂಜಿ ಬೇಕೇ ಬೇಕಲ್ವಮ್ಮ ಅಂತ ಹೇಳಿ ಮೀನಾ ಹೇಳ್ತಾಳೆ. ಕನಕನಿಗೆ ಅರುಣನ್ನು ಕೊಟ್ಟು ಮದುವೆ ಮಾಡಿದರೆ ಖಂಡಿತವಾಗಿ ಕನಕ ಸರಿ ಹೋಗ್ತಾಳೆ ಅಮ್ಮ ಅಂತ ಕೂಡ ಮೀನಾ ಹೇಳ್ತಾಳೆ. ಅದಕ್ಕೆ ಕುಸುಮಮ್ಮ ಹೇಳ್ತಾರೆ, ನೋಡು ಮೀನಾ, ಸೂರ್ಯನಿಗೆ ಅರುಣನ್ ಕಂಡ್ರೆ ಆಗೋದಿಲ್ಲ. ಒಂದು ವೇಳೆ ನಾನು ಕನಕನಿಗೆ ಅರುಣನ್ ಕೊಟ್ಟು ಮದುವೆ ಮಾಡಿದರೆ ನಿನ್ನ ಜೀವನ ಹಾಳಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಸೂರ್ಯನಿಗೆ ಅಂದರೆ ಅವಳ ಗಂಡನಿಗೆ ಅವಳ ಮೇಲೆ ತುಂಬ ಪ್ರೀತಿ ಇದೆ, ಒಂದು ಸಲ ಕೋಪ ಮಾಡ್ಬೋದು, ಅವರಿಗೆ ಮುಂಗೋಪ ಅಷ್ಟೇ, ಅವರು ಮತ್ತೆ ನನ್ನನ್ನು ಒಪ್ಪಿಕೊಳ್ಬೋದಮ್ಮ. ಆದರೆ ಕನಕನಿಗೆ ಹಾಗಲ್ಲ, ಕನಕನಿಗೆ ಅರುಣ್ನಿಂದ ಒಮ್ಮೆ ದೂರ ಮಾಡಿದರೆ ಅವಳ ಬದುಕೇ ನಾಶ ಆಗಿ ಹೋಗ್ಬಿಡುತ್ತೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಮತ್ತೆ ಮೀನಾ ತಾಯಿ ಹತ್ರ ರಿಕ್ವೆಸ್ಟನ್ನು ಮಾಡ್ತಾಳೆ, ಅಮ್ಮ ನೀನು ಹೋಗಿ ನನ್ನ ಗಂಡನ ಹತ್ರ ಮಾತಾಡು, ನಿನ್ನ ಮಾತನ್ನು ಅವರು ಖಂಡಿತವಾಗಿ ಕೇಳ್ತಾರೆ, ಅರುಣ್ ಕನಕನ ಮದುವೆಗೆ ಅವರು ಒಪ್ಪಿಗೆಯನ್ನು ಕೊಟ್ಟೇ ಕೊಡ್ತಾರೆ ಅಮ್ಮ ಅಂತ ಹೇಳಿ ಹೇಳ್ತಾಳೆ. ಒಂದು ವೇಳೆ ಕನಕನ ಪ್ರಾಣ ಹೋದರೆ ಏನು ಮಾಡೋದಮ್ಮ ಅಂತ ಹೇಳಿ ಮತ್ತೆ ಹೇಳ್ತಾಳೆ. ಆಗ ಕುಸುಮಮ್ಮನಿಗೆ ತುಂಬ ಹೆದರಿಕೆ ಆಗುತ್ತೆ, ಹಾಗೆಲ್ಲ ಹೇಳಬೇಡ ಮೀನಾ ಅಂತ ಹೇಳಿ ಹೇಳ್ತಾರೆ. ಮತ್ತೆ ಕುಸುಮಮ್ಮ ಹೇಳ್ತಾರೆ, ಆಯಿತು ಸರಿ, ನಾನು ಸೂರ್ಯನ ಹತ್ರ ಮಾತಾಡ್ತೇನೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಮೀನಾ ಸರಿ ಅಮ್ಮ ಅಂತ ಹೇಳಿ ಹೇಳ್ತಾಳೆ. ಇತ್ತ ಕಡೆ ಮನೋಜನಿಗೆ ಸೂರ್ಯ ಸರಿಯಾಗಿ ಹೊಡೆದಿರ್ತಾನೆ, ಮೂಗು ಮುಸುಡಿ ಎಲ್ಲ ಉಡಿ ಉಡಿಯಾಗಿರುತ್ತೆ. ಮನೋಜನಿಗೆ ಯಾವುದೇ ರೀತಿಯಾಗಿ ತಿಂಡಿಯನ್ನು ಅಂದರೆ ತುಂಬ ಗಟ್ಟಿಯಾದಂಥ ತಿಂಡಿಯನ್ನು ತಿನ್ನಲಿಕ್ಕೆ ಆಗೋದಿಲ್ಲ. ಬರೀ ಒಂದು ಹೋಲನ್ನು ಇಟ್ಟಿರ್ತಾರೆ, ಜ್ಯೂಸ್ ಮಾತ್ರ ಕುಡಿಯುವಂಥದ್ದು. ಹಾಗೆ ಜ್ಯೂಸನ್ನು ರೋಹಿಣಿ ರೆಡಿ ಮಾಡ್ತಾ ಇರ್ತಾಳೆ. ಈ ಮನೋಜ ಮೂಕ ಭಾಷೆಯಲ್ಲಿ ಹ್ಞೂ ಹಾಂ ಅಂತ ಹೇಳಿ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಕೊಟ್ಟೆ ಕೊಟ್ಟೆ ಸರಿ ಇರಿ ಅಂತ ಹೇಳಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇರಿ ಮನೋಜ್, ಫಸ್ಟಿಗೆ ನೀವು ಗಂಜಿ ಕುಡೀರಿ, ಆನಂತರ ಜ್ಯೂಸ್ ಕುಡೀರಿ ಅಂತೇಳಿ, ಯಾಕೆಂದರೆ ನಿಮಗೆ ಶಕ್ತಿ ಬೇಕಲ್ವ ಅಂತ. ಅಷ್ಟು ಈ ಮನೋಜ್ ಹಠ ಮಾಡ್ತಾ ಇರ್ತಾನೆ ಹ್ಞೂ ಅಂತ ಹೇಳಿ. ಆಗ ಅಷ್ಟೊತ್ತಿಗೆ ಶಾಂತಿ ಅಲ್ಲಿಗೆ ಬರ್ತಾಳೆ. ಆಗ ಶಾಂತಿ ಕೇಳ್ತಾಳೆ ರೋಹಿಣಿ ಹತ್ರ, ಏನೇ ಮಾಡ್ತಾ ಇದ್ದೀಯಾ ಅಂತೇಳಿ. ಆಗ ರೋಹಿಣಿ ಹೇಳ್ತಾಳೆ, ಇವರಿಗೆ ಸಹಾಯ ಮಾಡ್ತಿದ್ದೆ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಏನೇ ನೀನು ಸಹಾಯ ಮಾಡೋದಂತ ಹೇಳಿ ಶಾಂತಿ ಕೇಳ್ತಾಳೆ. ಆಗ ಶಾಂತಿ ಬಂದು ರೋಹಿ ಮ ರೋಹಿಣಿಗೆ ಬೈತಾಳೆ, ಯಾಕೆ ನೀನು ಸಹಾಯ ಮಾಡೋದಂತೇಳಿ. ಅಲ್ಲ ಮನೋಜ, ನಿನ್ನ ಕೈಗೇನು ಶಕ್ತಿ ಇಲ್ವಾ ಅಂತೇಳಿ. ಆಗ ಮನೋಜ ಮಾತಾಡಲಿಕ್ಕೆ ಆಗೋದಿಲ್ಲ, ಅವನು ಮೂಕ ಭಾಷೆಯಲ್ಲಿ ಮಾತಾಡ್ತಾನೆ. ಆಗ ಅದಕ್ಕೆ ಶಾಂತಿ, ಅಯ್ಯೋ ನೀನೇನು ಮಾತಾಡ್ತಾ ಇದ್ದೀಯ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ ಕಣೋ ಅಂತೇಳಿ. ಮತ್ತೆ ಶಾಂತಿ ಹೇಳ್ತಾಳೆ, ಬೇಗ ತಿಂದ್ಬಿಟ್ಟು ಶೋರೂಮ್ಗೆ ನಡಿ ಅಂತ ಹೇಳಿ. ಅದು ಅದಕ್ಕೆ ಮನೋಜ ಏನೋ ಅವನ ಮೂಕ ಭಾಷೆಯಲ್ಲಿ ಹೇಳ್ತಾನೆ. ಅದಕ್ಕೆ ಏನೋ ಹೇಳ್ತಾ ಇದೆಯಾ ಅಂತೇಳಿ ಶಾಂತಿ ಕೇಳ್ತಾಳೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅತ್ತೆ ಅತ್ತೆ ನನಗೆ ಅರ್ಥ ಆಯಿತು ಅಂತ ಹೇಳಿ ಹೇಳ್ತಾಳೆ. ಏನು ಅಂತ ಹೇಳಿ ಕೇಳ್ತಾಳೆ ಶಾಂತಿ. ಅದಕ್ಕೆ ಅವನು ಹೇಳಿದ್ದನ್ನು ರೋಹಿಣಿ ಬೇರೆ ಅರ್ಥದಲ್ಲಿ ಹೇಳ್ತಾಳೆ. ನಾನು ಈ ಥರ ಪ್ಲಾಸ್ಟಿಕ್ ಹಾಕ್ಕೊಂಡು ಹೇಗೆ ಕಸ್ಟಮರ್ ಹತ್ರ ಮಾತಾಡಲಿ, ಅದಕ್ಕೆ ನನ್ನ ಜೊತೆ ರೋಹಿಣಿಯನ್ನು ಕೂಡ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಹೇಳ್ತಾನೆ. ನಿಜವಾಗಿ ಮನೋಜ್ ಆ ರೀತಿ ಹೇಳುವುದಿಲ್ಲ, ಇವಳೇ ಮನಸ್ಸಿಗೆ ಬಂದಂತೆ ಹೇಳ್ತಾಳೆ. ಯಾಕೆಂದರೆ ಈ ಗುಂಗ್ರಿಗೆ ಮನೋಜ್ನ ಶೋರೂಮ್ಗೆ ಹೋಗುವಂಥ ಆಸೆ ಜಾಸ್ತಿ ಇರುತ್ತೆ, ಅದಕ್ಕಾಗಿ. ಆಗ ಶಾಂತಿಗೆ ಡೌಟ್ ಬರುತ್ತೆ, ಅವಳು ರಿಪ್ ಕೇಳ್ತಾಳೆ, ಇದನ್ನು ಅವನು ಹೇಳ್ತಾ ಇರೋದಾ ಅಥವಾ ನೀನೇ ಹೇಳ್ತಾ ಇರೋದಾ ಅಂತ ಹೇಳಿ. ಶಾಂತಿ ಅಷ್ಟು ಕೇಳಿದ್ದಕ್ಕೆ ರೋಹಿಣಿ ತಬ್ಬಿಬ್ಬಾಗ್ತಾಳೆ. ಮತ್ತೆ ಶಾಂತಿ ರೋಹಿಣಿಗೆ ಹೇಳ್ತಾಳೆ, ಶೋರೂಮ್ಗೆ ನೀನು ಒಬ್ಬಳೇ ಹೋಗು, ಮನೋಜ ಮನೆಯಲ್ಲಿ ರೆಸ್ಟ್ ಮಾಡಲಿ ಅಂತ ಹೇಳಿ ಹೇಳ್ತಾಳೆ. ಇತ್ತ ಕಡೆ ಸೂರ್ಯ ಮತ್ತು ಮೀನಾ ಮನೆಗೆ ಬರ್ತಾರೆ. ಮನೆಗೆ ಬಂದ ನಂತರ ಮೀನಾ ಎಲ್ಲ ವಿಷಯವನ್ನು ಹೇಳ್ತಾಳೆ. ಮೀನಾ ಆನಂತರ ರಂಗನಾಥ್ ಅವರ ಹತ್ರ ಹೇಳ್ತಾಳೆ ಅರುಣ್ನ ವಿಷಯ. ಇವರು ಕೂಡ ಬೈದಿದ್ದಾರೆ, ಅವರು ಕೂಡ ಬೈದಿದ್ದಾರೆ, ಇಬ್ಬರು ಕೂಡ ಜಗಳ ಮಾಡ್ಕೊಂಡಿದ್ದಾರೆ ಅಂತೇಳಿ ಮೀನಾ ಹೇಳ್ತಾಳೆ. ಆ ಅಷ್ಟು ಹೇಳುವಾಗ ಸೂರ್ಯನಿಗೆ ಕೋಪ ನೆತ್ತಿಗೇರುತ್ತೆ. ಇಲ್ಲೇ ಇಲ್ಲೇ ನನಗೆ ಕೋಪ ಬರ್ತಾ ಇರೋದು, ನಿನಗೆ ಈಗಲೇ ಒದ್ಬಿಡ್ತೇನೆ ಅಂತೇಳಿ ಸೂರ್ಯ ಮೀನನಿಗೆ ಬೈತಾನೆ. ಸೂರ್ಯ ಹೇಳ್ತಾನೆ, ಅಪ್ಪ ನಾನು ಬೇಕು ಅಂತ ಅವನನ್ನು ಟಾರ್ಗೆಟ್ ಮಾಡ್ತಾ ಇಲ್ಲ, ಅವನು ಅಧಿಕಾರವನ್ನು, ಅವನಲ್ಲಿದ್ದಂಥ ಒಂದು ಪೊಲೀಸ್ನ ಅಧಿಕಾರವನ್ನು ಅವನು ದುರುಪಯೋಗ ಮಾಡಿಕೊಂಡು ಒಂದು ಸಂಸಾರವನ್ನು ಹಾಳು ಮಾಡಬೇಕಂತ ಅವನು ಪ್ರಯತ್ನ ಪ ಪಟ್ಟಿದ್ದಾನೆಪ್ಪ, ಅದು ಸರಿನಾ ಅಂತ ಹೇಳಿ ಸೂರ್ಯ ಕೇಳ್ತಾನೆ ತಂದೆ ಹತ್ರ. ಅದಕ್ಕೆ ಮೀನಾ ಹೇಳ್ತಾಳೆ, ಇವರ ಮೇಲಿರುವಂಥ ಕೋಪಕ್ಕೆ ಹಾಗೆ ಮಾಡಿದ್ದಾರೆ ಮಾವ ಅಂತೇಳಿ. ಅದಕ್ಕೆ ಮತ್ತೆ ಸೂರ್ಯ ಹೇಳ್ತಾನೆ, ಈಗಲೂ ಅವನು ನನ್ನ ಮೇಲೆ ಇರುವಂಥ ಕೋಪಕ್ಕೇನೆ ಕನಕನ ಹಿಂದೆ ಬಿದ್ದಿರೋದು ಅಂತೇಳಿ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ಅರುಣ್ ಹೇಗೆ ಎಂಬುದನ್ನು ನಾನು ತಿಳ್ಕೊಳ್ಳಿಕ್ಕೆ ಅಂತ ಪ್ರಯತ್ನ ಪಟ್ಟೆ ಅಪ್ಪ, ಆ ಸತ್ಯವನ್ನು ಇವತ್ತು ನಾನು ಹೇಳಿದರೆ ಇವಳು ಅದನ್ನು ಕೇಳಿ ಬಿದ್ದೋಗ್ಬಿಡ್ತಾಳೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಅವರು ಕೇಳ್ತಾರೆ, ಅದೇನಪ್ಪ ಅಂತ ಹೇಳಿ. ಹಾಗೆ ಸೂರ್ಯನ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋ ವಿಷಯದಲ್ಲಿ ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್ ಮೀನನಿಗೆ ತುಂಬ ಹೆಲ್ಪ್ ಮಾಡಿರ್ತಾರೆ. ಆ ಕಾನ್ಸ್ಟೇಬಲನ್ನು ಹಿಡಿದುಕೊಂಡು ಸೂರ್ಯ ಅವರನ್ನು ಒಂದು ಹೋಟೆಲ್ಗೆ ಕರ್ಕೊಂಡು ಹೋಗ್ತಾನೆ. ಹಾಗೆ ಸೂರ್ಯ ಆ ಕಾನ್ಸ್ಟೇಬಲನ್ನು ಕರ್ಕೊಂಡೋಗಿ ಹೋಟೆಲ್ಗೆ ಕರ್ಕೊಂಡೋಗಿ ಕಾಫಿ ಎಲ್ಲ ಕುಡಿಸ್ತಾನೆ. ಹಾಗೆ ಆ ಕಾನ್ಸ್ಟೇಬಲ್ ಹತ್ರ ಅರುಣ್ನ ಬಗ್ಗೆ ವಿಚಾರಿಸ್ತಾರೆ. ಆ ಕಾನ್ಸ್ಟೇಬಲ್ ಕೇಳ್ತಾನೆ, ಅರುಣ್ ಹೇಗೆಂದರೆ ಹೇಗೆಂದರೆ ಅಂದರೆ ಏನು ಅಂತ ಹೇಳಿ ಸೂರ್ಯನ ಹತ್ರ ಕಾನ್ಸ್ಟೇಬಲ್ ಮತ್ತೆ ಕೇಳ್ತಾನೆ, ಅಂದರೆ ಒಳ್ಳೆಯವರ ಕೆಟ್ಟವರ ಅಂತ ಹೇಳಿ. ಆಗ ಕಾನ್ಸ್ಟೇಬಲ್ ಹೇಳ್ತಾರೆ ಒಳ್ಳೆಯವರೇ ಅಂತ ಹೇಳಿ. ಆಗ ಸೂರ್ಯ ಕೇಳ್ತಾನೆ, ಒಳ್ಳೆಯವರಾದರೆ ನನ್ನ ಲೈಸೆನ್ಸನ್ನು ಹೇಗೆ ಕ್ಯಾನ್ಸಲ್ ಮಾಡಿಸಿದ್ರು ಸರ್ ಅಂತ ಕೇಳಿ ಕೇಳ್ತಾನೆ. ಆಗ ಆ ಕಾನ್ಸ್ಟೇಬಲ್ ಸ್ವಲ್ಪ ಹೊತ್ತು ಮಾತಾಡೋದೇ ಇಲ್ಲ. ಆನಂತರ ಸೂರ್ಯ ಅವರಿಗೆ ಕೈ ಮುಗಿದು ಕೇಳ್ತಾನೆ, ದಯವಿಟ್ಟು ಸತ್ಯ ಹೇಳಿ ಸರ್ ಹೇಳಿ ಅಂತ ಹೇಳಿ. ಆನ ಆಗ ಕಾನ್ಸ್ಟೇಬಲ್ ಹೇಳ್ತಾರೆ, ಇದು ನಮ್ಮ ಕೆಲಸದ ವಿಷಯ, ಇದನ್ನು ನಾನು ನಿನ್ನ ಹತ್ರ ಎಲ್ಲ ಹೇಳ್ಕೊಳ್ಬಾರ್ದು. ಆದರೆ ಆಗ ಸೂರ್ಯ ಹೇಳ್ತಾನೆ, ಸರ್ ಈ ವಿಷಯ ನಮ್ಮಿಬ್ಬರಲ್ಲೇ ಇರುತ್ತೆ ಸರ್, ನಾನು ಯಾರ ಹತ್ರನೂ ಹೇಳಲ್ಲ, ದಯವಿಟ್ಟು ಹೇಳಿ ಸರ್ ಅಂತ ಹೇಳಿ ಹೇಳ್ತಾನೆ. ಆಗ ಕಾನ್ಸ್ಟೇಬಲ್ ಹೇಳ್ತಾರೆ, ನಾನು ಅವತ್ತೇ ಹೇಳಿದೆ ಅವರ ಹತ್ರ ಸತ್ಯನ ಹೇಳಿಬಿಡೋಣ ಅಂತ ಹೇಳಿ, ಆದರೆ ಅವರು ಅವರು ಅಂದರೆ ಅರುಣ್ ಅರುಣ್ ಅಂತ ಒಪ್ಪಲಿಲ್ಲ ಅಂತಾರೆ ಕಾನ್ಸ್ಟೇಬಲ್. ಮತ್ತೆ ಕಾನ್ಸ್ಟೇಬಲ್ ಹೇಳ್ತಾರೆ, ಅಕಸ್ಮಾತ್ ನಾನೇನಾದರೂ ಆ ಸತ್ಯವನ್ನು ಅವರ ಎದುರೇ ಹೇಳಿಬಿಟ್ಟಿದ್ರೆ ನನ್ನ ಮೇಲೂ ಆತ ಹಗೆ ಸಾಧಿಸ್ತಿರೋ ಹಾಗೆ ಸಾಧಿಸ್ತಿದ್ದ ಅಂತೇಳಿ ಹೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಿಮ್ಮ ಮೇಲೂ ಅಂದರೆ ಇದಕ್ಕಿಂತ ಮುಂಚೆನೂ ಆತ ಈ ಥರ ಕೆಲಸ ಮಾಡಿದ್ನ ಅಂತ ಕೇಳಿ ಕೇಳ್ತಾನೆ ಕೇಳ್ತಾನೆ ಸೂರ್ಯ. ಅದಕ್ಕೆ ಆ ಕಾನ್ಸ್ಟೇಬಲ್ ಹೌದು ಅಂತ ಹೇಳಿ ಹೇಳ್ತಾರೆ. ನಮ್ಮ ಸ್ಟೇಷನ್ ಎಸ್ ಐ ಜೀವನವೇ ಅವನ ಹಾಳು ಮಾಡಿಬಿಟ್ಟಿದ್ದ. ಒಂದಿನ ನಮ್ಮ ಎಸ್ ಐ ಸಾಹೇಬರು ಈ ಅರುಣ್ಗೆ ಒಂದು ಕೆಲಸ ಹೇಳಿಬಿಟ್ರು, ಆದರೆ ಅದನ್ನು ಈ ಅರುಣ್ ಮಾಡಲಿಲ್ಲ. ಅದಕ್ಕೆ ಅವನು ಆ ಸಾಹೇಬ್ರನ್ನೇ ಸಸ್ಪೆಂಡ್ ಮಾಡಿಸ್ಬಿಟ್ಟ ಅಂತ ಹೇಳಿ ಕಾನ್ಸ್ಟೇಬಲ್ ಹೇಳ್ತಾರೆ. ಮತ್ತೆ ಕಾನ್ಸ್ಟೇಬಲ್ ಹೇಳ್ತಾರೆ ಹೇಳ್ತಾರೆ ಅರುಣ್ನ ಬಗ್ಗೆ, ಅವನು ಯಾರ ಮೇಲಾದರೂ ಒಂದು ಕಣ್ಣಿಟ್ಟ ಅಂತ ಹೇಳಿದರೆ ಅವರ ಜೀವನವನ್ನು ಹಾಳು ಮಾಡದೆ ಬಿಡೋದೇ ಇಲ್ಲ ಅಂತೇಳಿ ಹೇಳ್ತಾರೆ. ಮತ್ತೆ ಸೂರ್ಯ ಹೇಳ್ತಾನೆ, ಇಂಥ ವ್ಯಕ್ತಿಗಳನ್ನು ಯಾರಾದರೂ ಒಂದು ಹೆಣ್ಣು ಮದುವೆ ಆದರೆ ಅವರ ಜೀವನ ಹೇಗಿರುತ್ತೆ ಸರ್ ಅಂತ ಹೇಳಿ ಕೇಳ್ತಾನೆ ಕಾನ್ಸ್ಟೇಬಲ್ ಹತ್ರ. ಅದಕ್ಕೆ ಕಾನ್ಸ್ಟೇಬಲ್ ಹೇಳ್ತಾರೆ, ಪ್ರತಿದಿನ ಆತ ನರಕ ತೋರಿಸ್ಬಿಡ್ತಾನೆ ಅಂತ ಹೇಳಿ. ಇದೆಲ್ಲ ವಿಷಯವನ್ನು ಸೂರ್ಯ ರಂಗನಾಥ್ ಅವರ ಹತ್ರ ಎಕ್ಸ್ಪ್ಲೇನ್ ಮಾಡ್ತಾನೆ. ಇಷ್ಟೆಲ್ಲ ಕೇಳಿದ ಮೇಲೂ ಆತ ಒಳ್ಳೆಯವನಂತ ನಂಬಕ್ಕಾಗುತ್ತಾ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಕೆಲಸ ಮಾಡುವಂಥ ಜಾಗದಲ್ಲಿ ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಆಗದೇ ಇರ್ಬೋದು, ಹಾಗಂತ ಹೇಳಿ ಅವನ ಕ್ಯಾರೆಕ್ಟರ್ ಮೇಲೆ ಈ ಥರ ಅಪವಾದನೆ ಮಾಡೋದು ತಪ್ಪು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ತಪ್ಪೇನಿಲ್ಲ, ಯಾರು ಚೆನ್ನಾಗಿದ್ರು ಆತ ತಡ್ಕೊಳ್ಳಲ್ಲಪ್ಪ ಅಂತ ವ್ಯಕ್ತಿ ಅವನು ಅಂತ ಹೇಳಿ ಹೇಳ್ತಾನೆ. ಮತ್ತೆ ಮೀನಾ ಹೇಳ್ತಾಳೆ, ಮೀನನಿಗೆ ಸಹಾಯ ಮಾಡಿದ ರೀತಿಯನ್ನು ಮೀನಾ ಎಕ್ಸ್ಪ್ಲೇನ್ ಮಾಡ್ತಾಳೆ. ಅಂದರೆ ಆ ಸಲ ಅವಳಿಗೆ ಛತ್ರಕ್ಕೆ ಹಣ ಕಟ್ಟಲಿಕ್ಕೆ ಹಣ ಇರೋದಿಲ್ಲ, ಆಗ ಈ ಅರುಣೇ ಕನಕನ ಹತ್ರ ಆ ಹಣವನ್ನು ಕೊಟ್ಟಿರ್ತಾನೆ. ಅದು ವಿಷಯ ಸೂರ್ಯನಿಗೆ ಗೊತ್ತಿರುವುದಿಲ್ಲ. ಮತ್ತೆ ಮೀನಾ ರಂಗನಾಥ್ ಅವರ ಹತ್ರ ಹೇಳ್ತಾಳೆ, ಮಾವ ಅವ್ರು ನನಗೇನಕ್ಕೆ ಸಹಾಯ ಮಾಡಿದ್ರು ಹೇಳಿ ಮಾವ ಅಂತ ಹೇಳಿ ಕೇಳ್ತಾಳೆ. ಮತ್ತೆ ಸೂರ್ಯನಿಗೆ ಕೋಪ ನೆತ್ತಿಗೆ ಇರುತ್ತೆ, ಏನೇ ಬೊಗಳ್ದೆ ನೀನು, ಅವತ್ತು ದುಡ್ಡು ಕೊಟ್ಟದ್ದು ಅವನ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಅದು ನನಗೆ ಕೂಡ ಗೊತ್ತಿರಲಿಲ್ಲ, ಕನಕ ಮತ್ತೆ ಹೇಳಿದ್ಲು ಅಂತ ಹೇಳಿ ಹೇಳ್ತಾಳೆ. ಇದನ್ನು ನನಗ್ಯಾಕೆ ಹೇಳಲಿಲ್ಲ ನೀನು ಅಂತ ಹೇಳಿ ಸೂರ್ಯ ಕೋಪಗೊಂಡು ಮೀನನ ಮೇಲೆ ಕೈ ಮಾಡಲಿಕ್ಕೇ ಹೋಗ್ತಾನೆ. ಆಗ ರಂಗನಾಥ್ ಅವರು ತಡೀತಾರೆ. ಮತ್ತೆ ಸೂರ್ಯ ಹೇಳ್ತಾನೆ, ನೋಡ್ದೇನಪ್ಪ ನನ್ನ ಹತ್ರ ಎಷ್ಟೆಲ್ಲ ವಿಷಯ ಮುಚ್ಚಿಟ್ಟಿದ್ದಾಳೆ ಅಂತ ಹೇಳಿ. ದುಡ್ಡು ಕೊಟ್ಟ ತಕ್ಷಣ ಅವನು ಒಳ್ಳೆಯವನಾಗ್ತಾನ, ಅವನಿಗೆ ಕನಕನ ಹತ್ರ ಅವನು ಒಳ್ಳೆಯವನಂತ ಸಾಬೀತು ಮಾಡಬೇಕಿತ್ತು, ಅದಕ್ಕೆ ಕೊಟ್ಟ ಅಂತ ಹೇಳಿ ಮತ್ತೆ ಸೂರ್ಯ ಹೇಳ್ತಾನೆ. ಮತ್ತೆ ಸೂರ್ಯ ಮೀನನ್ಗೆ ಹೇಳ್ತಾನೆ, ಅನ್ಯಾಯವಾಗಿ ನೀನು ಕನಕನ ಜೀವನವನ್ನು ಹಾಳು ಮಾಡ್ತಾ ಇದ್ದೀರಾ ಅಂತೇಳಿ. ಮತ್ತೆ ರಂಗನಾಥ್ ಅವರು ಕೂಡ ಹೇಳ್ತಾರೆ, ಮೀನಾ ನೀನು ಸ್ವಲ್ಪ ದುಡುಕ್ತಾ ಇದ್ದೀಯ ಅಂತ ಕಾಣುತ್ತೆ, ಇದು ಕನಕನ ಜೀವನಕ್ಕೆ ಸಂಬಂಧಪಟ್ಟ ವಿಷಯ, ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರ ಮಾಡಬೇಕು ಅಂತೇಳಿ ಹೇಳ್ತಾರೆ. ಸೂರ್ಯ ಸೂರ್ಯ ಆ ಹುಡುಗನ ಬಗ್ಗೆ ಹೇಳಿದಾಗ ನನಗೂ ಕೂಡ ಹಾಗೆ ಅನಿಸುತ್ತೆ, ಆತನ ವ್ಯಕ್ತಿತ್ವ ಸರಿ ಇಲ್ಲ ಅಂತ ಅನಿಸುತ್ತೆ ಅಂತ ಹೇಳಿ ರಂಗನಾಥ್ ಅವರು ಕೂಡ ಹೇಳ್ತಾರೆ. ಅದಕ್ಕೆ ಸೂರ್ಯ ಮೀನನಿಗೆ ಹೇಳ್ತಾನೆ, ಕೇಳಿಸ್ಕೊಳ್ಳೆ ಕೇಳಿಸ್ಕೋ ಎರಡು ಕಿವಿಯಲ್ಲಿ ಅಂತೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಇರಯ್ಯ ಇರಯ್ಯ, ನೋಡಿದ್ದು ಕೂಡ ಸುಳ್ಳಾಗ್ಬೋದು, ಕೇಳಿದ್ದು ಕೂಡ ಸುಳ್ಳಾಗ್ಬೋದು, ಆದರೆ ಅದನ್ನು ಸ್ವಲ್ಪ ಪರಾಮರ್ಶಿಸಿ ನೋಡಿದಾಗ ಮಾತ್ರ ಸತ್ಯ ತಿಳಿಯುವಂತಾಗೋದು ಅಂತೇಳಿ ರಂಗನಾಥ್ ಅವರು ಹೇಳ್ತಾರೆ. ಆದರೂ ಕೂಡ ಆತನ ಬಗ್ಗೆ ಸ್ವಲ್ಪ ವಿಚಾರಣೆಯನ್ನು ಮಾಡಿದರೆ ಮಾತ್ರ ಅದು ಮುಂದೆ ನಮಗೇನು ಅಂತ ಗೊತ್ತಾಗ್ತದೆ ಅಂತ ಹೇಳಿ ಮತ್ತೆ ರಂಗನಾಥ್ ಅವರು ಕೂಡ ಹೇಳ್ತಾರೆ. ಕನಕ ವಿದ್ಯಾವಂತೆ, ಬುದ್ಧಿವಂತೆ, ಸುಖ ಸುಮ್ಮನೆ ಯಾರಿಗೂ ಮನಸ್ಸು ಕೊಟ್ಟಿರಲಿಕ್ಕಿಲ್ಲ. ನಾಲ್ಕು ಜನಕ್ಕೆ ಕೆಟ್ಟವನಾಗಿರುವವನು ನಾಲ್ನೂರು ಜನಕ್ಕೆ ಒಳ್ಳೆಯವನೂ ಆಗಿರ್ಬೋದಲ್ವಾ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆ ವಿಷಯ ನಿನಗೆ ಗೊತ್ತಿಲ್ಲದೇನೆ ಇರ್ಬೋದು ಅಂತ ಹೇಳಿ ಸೂರ್ಯನಿಗೆ ಹೇಳ್ತಾರೆ ರಂಗನಾಥ್ ಅವರು. ಆಗ ಅದಕ್ಕೆ ಮೀನಾ ಕೂಡ ಹೇಳ್ತಾಳೆ, ಹೌದು ಮಾವ, ಆ ಅರುಣ್ ಕೆಟ್ಟವರು ಅಲ್ಲ ಮಾವ, ಒಳ್ಳೆಯವರು ಆಗಿರ್ಬೋದಲ್ವಾ ಅಂತೇಳಿ ಮೀನಾ ಹೇಳ್ತಾಳೆ. ಆಗ ಶಾಂತಿ ಜೋರಾಗಿ ನಗ್ತಾ ಇರ್ತಾಳೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಶೋ ಮುಗೀತು ಶುಭಮ್ ಅಂತ ಹೇಳಿ ಆಯಿತು, ನೀನು ಹೀಗೆ ನಗ್ತಾ ಇದ್ರೆ ಸಿನಿಮಾದ ಸಿನಿಮಾ ಮುಗ್ದಾದ್ಮೇಲೆ ಟಾಕೀಸ್ನಲ್ಲಿ ಕೂತ್ಕೊಂಡು ಹುಚ್ಚುಚ್ಚಾಗಿ ನಗರ್ತಾ ಇರ್ತಾರಲ್ಲ, ಯಾರೋ ಲೂಸ್ ಅಂತ ಅಂದ್ಕೊಳ್ಬಿಡ್ತಾರೆ, ಹೋಗು ರೆಸ್ಟ್ ಮಾಡು ಅಂತ ಹೇಳಿ ರಂಗನಾಥ್ ಅವರು ಶಾಂತಿಗೆ ಹೇಳ್ತಾರೆ.
ವೀಕ್ಷಕರೇ, ಈ ಸಂಚಿಕೆ ಇಷ್ಟ ಆಗಿದೆ. ನಿಮಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.